ಸ್ವಾಗತ ರೂಪಾ, ನೀನು ಬಂದಿದ್ದು ಒಳ್ಳೆಯದಾಯಿತು. ಸರಿಯಾದ ಸಮಯಕ್ಕೆ ಬಂದೆ. ರೂಪಾಳನ್ನು ನೋಡಿದ ಕೂಡಲೇ ಸುರೇಶನ ಮುಖ ಅರಳಿತು. ನಾನಂತೂ ಯಾವಾಗಲೂ ಸರಿಯಾದ ಸಮಯಕ್ಕೆ ಬರುವುದು ಬಾವಾ. ಅಂದ ಹಾಗೆ ಏನು ವಿಷಯ? ನಾಳೆ ಶ್ರೇಯಳ ಸ್ಕೂಲ್ನಲ್ಲಿ ಪ್ಯಾರೆಂಟ್ಸ್ನ ಕರೆದಿದ್ದಾರೆ. ನಾನು ಹೋಗೋಕ್ಕಾಗೋಲ್ಲ. ನಾಳೆ ನಮ್ಮ ಹೆಡ್ ಆಫೀಸ್ನಿಂದ ಇನ್ಸ್ಪೆಕ್ಷನ್ಗೆ ಬರ್ತಿದ್ದಾರೆ. ಇನ್ನು ಸುಮಣಲ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತು. 4-5 ಜನರನ್ನು ನೋಡಿಬಿಟ್ರೆ ಸಾಕು, ಬಾಯಿಂದ ಮಾತೇ ಹೊರಡಲ್ಲ. ನಾಳೆ ನೀನು ಶ್ರೇಯಳ ಸ್ಕೂಲಿಗೆ ಹೋಗಿ ಬಂದರೆ ಬಹಳ ಉಪಕಾರ ಆಗುತ್ತೆ, ಸುರೇಶ್ ಹೇಳಿದ. ನೀವು ಹೇಳಿದರೆ ನನಗೆ ಆರ್ಡ್ರ್ ಮಾಡಿದ ಹಾಗೆ. ಖಂಡಿತ ಮಾಡ್ತೀನಿ. ಆದರೆ ನೀವು ನನಗೊಂದು ಫೇವರ್ ಮಾಡಬೇಕು. ಅದೇನು ಹೇಳು? ನಾಳೆ ಥಿಯೇಟರ್ನಲ್ಲಿ ಹೊಸ ಇಂಗ್ಲೀಷ್ ಫಿಲ್ಮ್ ಬರಲಿದೆ. ನನ್ನನ್ನು ಅದಕ್ಕೆ ಕರೆದುಕೊಂಡು ಹೋಗಬೇಕು, ರೂಪಾ ಹೇಳಿದಳು. ಅದೇನು ದೊಡ್ಡ ವಿಷಯ, ನಾನು ಆ ಫಿಲ್ಮ್ ನೋಡಬೇಕಂತಿದ್ದೆ. ಇಷ್ಟು ಒಳ್ಳೆ ಕಂಪನಿ ಸಿಕ್ಕಿದ್ರೆ ಇನ್ನೇನು, ಸುರೇಶ್ ಮುಗುಳ್ನಕ್ಕ. ಅಂತೂ ಶ್ರೇಯಳ ಪ್ರಾಬ್ಲಮ್ ಬಗೆಹರಿಯಿತು. ಇನ್ನೇನು ಶ್ರೇಯ ಖುಷಿ ತಾನೇ? ಸುರೇಶ್ ಕೇಳಿದ. ಇಲ್ಲ, ನನಗೆ ಖುಷಿ ಇಲ್ಲ, ಭಾಳ ದುಃಖವಾಗಿದೆ. ನಮ್ಮ ಸ್ಕೂಲ್ನಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಅಪ್ಪ ಅಮ್ಮ ಜೊತೆ ಬರುವಾಗ ನಾನು ಮಾತ್ರ ರೂಪಾ ಆಂಟಿಯ ಜೊತೆ ಹೋಗೋದಾ? ಶ್ರೇಯಾಗೆ ಅಳುವೇ ಬಂತು. ಚಿಂತಿಸಬೇಡ, ನಾನು ನಿಮ್ಮ ಸ್ಕೂಲಿಗೆ ಬಂದು ನಿಮ್ಮ ಮಿಸ್ ಜೊತೆ ಮಾತನಾಡ್ತೀನಿ. ರೂಪಾ ಶ್ರೇಯಳನ್ನು ಎತ್ತಿಕೊಳ್ಳಲು ಪ್ರಯತ್ನಿಸ್ತಿಳು. ನೀವು ನಮ್ಮ ಸ್ಕೂಲಿಗೆ ಬರುವುದು ಬೇಡ. ನನ್ನ ಅಪ್ಪ ಅಮ್ಮ ನನ್ನ ಜೊತೆಗೆ ಬರುವುದಿಲ್ಲ ಅಂದರೆ ನಾಳೆ ನಾನು ಸ್ಕೂಲ್ಗೆ ಹೋಗೋಲ್ಲ. ಶ್ರೇಯ ಕಾಲಿನಿಂದ ನೆಲ ಹೊದ್ದು ಅಲ್ಲಿಂದ ಹೊರಟು ಹೋದಳು. ನೀನು ಅವಳನ್ನು ತಲೆ ಮೇಲೆ ಕೂರಿಸಿಕೊಂಡಿದ್ಯಾ? ಮನೆಗೆ ಬಂದ ಅತಿಥಿಗಳ ಜೊತೆ ಹೇಗೆ ವ್ಯವಹರಿಸಬೇಕಂತ ಅವಳಿಗೆ ಹೇಳಿಕೊಟ್ಟಿಲ್ಲ, ಸುರೇಶ್ ಸುಮಣಲನ್ನು ಬೈದ. ಅವಳನ್ನು ಯಾಕೋ ಬೈತೀಯಾ? ನೀನು ಶ್ರೇಯಾಗೆ ತಂದೆ ತಾನೆ, ನೀನೇಕೆ ಅವಳಿಗೆ ಹೇಳಿಕೊಟ್ಟಿಲ್ಲ? ಸುರೇಶನ ತಾಯಿ ಮಂಗಳ ಅದುವರೆಗೂ ಅವರ ಮಾತುಗಳನ್ನು ಕೇಳುತ್ತಿದ್ದವರು ಹೇಳಿದರು. ನಾನು ಅವಳಿಗೆ ಸರಿಯಾದ ಪಾಠ ಕಲಿಸ್ತೀನಿ, ಜೀವನ ಪೂರ್ತಿ ನೆನೆಸ್ಕೋಬೇಕು. ಸುರೇಶ್ ವೇಗವಾಗಿ ಒಳಗೆ ನುಗ್ಗಿದಾಗ ಸುಮನ ಬೆಚ್ಚಿದಳು. ಅವಳು ಒಳಗೆ ಓಡಿ ಶ್ರೇಯಳನ್ನು ಎತ್ತಿಕೊಂಡಳು. ಇವತ್ತಿನಿಂದ ಇವಳಿಗೆ ಊಟ ತಿಂಡಿ ಕೊಡಬೇಡ, 2 ದಿನ ಹಸಿದುಕೊಂಡು ಇದ್ದರೆ ಬುದ್ಧಿ ಬರುತ್ತೆ, ಸುರೇಶ್ ಸೋಫಾದಲ್ಲಿ ಕೂಡುತ್ತಾ ಹೇಳಿದ. ಯಾಕೆ ಇಷ್ಟು ಕೋಪಿಸ್ಕೊತೀರಾ ಬಾವಾ? ಶ್ರೇಯ ಇನ್ನೂ 5 ವರ್ಷದ ಮಗು, ಅವಳಿಗೆ ಏನು ಗೊತ್ತಾಗುತ್ತೆ? ಏನೋ ಮನಸ್ಸಿಗೆ ಬಂದಿದ್ದು ಮಾತನಾಡಿಬಿಟ್ಲು. ಆಯಿತು, ಇನ್ನು ನಗಿ ಬಾವಾ, ಕೋಪಿಸ್ಕೊಂಡ್ರೆ ನೀವು ಸ್ವಲ್ಪನೂ ಚೆನ್ನಾಗಿ ಕಾಣಿಸೋಲ್ಲ, ರೂಪಾ ಬಹಳ ಪ್ರೀತಿಯಿಂದ ಹೇಳಿದಾಗ ಸುಮನಾಗೆ ಸಿಟ್ಟು ಬಂತು.
ರೂಪಾ, ನಿನಗೆ ಕೈ ಮುಗಿತೀನಿ, ಈಗ ನೀನು ಹೋಗು. ನಮ್ಮ ವೈಯಕ್ತಿಕ ಸಮಸ್ಯೆಗಳನ್ನು ನಾವೇ ಬಗೆಹರಿಸಿಕೊಳ್ಳುತ್ತೇವೆ ಎಂದ್ಲು. ಏನಕ್ಕ ನೀನು, ನಾನು ನಿನಗೋಸ್ಕರನೇ ಇಲ್ಲಿಗೆ ಬರುವುದು. ಇವತ್ತು ಆಫೀಸ್ನಿಂದ ನೇರವಾಗಿ ಇಲ್ಲಿಗೆ ಬಂದೆ. ನೀನು ಸಿಕ್ಕಿದಾಗಲೆಲ್ಲ ಸುರೇಶ್ ನಿನ್ನೊಂದಿಗೆ ಕೆಟ್ಟದಾಗಿ ವರ್ತಿಸ್ತಾರೆ, ನಿನ್ನ ಕಂಡ್ರೆ ಪ್ರೀತಿನೇ ಇಲ್ಲ ಅಂತ ಗೋಳಾಡ್ತಾ ಇರ್ತೀಯ. ನಾನು ಬಂದರೆ ನಿಮಗೆ ಕೊಂಚ ನೆಮ್ಮದಿ ಸಿಗ್ಬಹುದಂತ ಅನಿಸಿತ್ತು. ಇಲ್ಲದಿದ್ದರೆ ಇಲ್ಲಿಗೆ ಬಂದು ಅವಮಾನ ಮಾಡಿಸಿಕೊಳ್ಳೋಕೆ ನನಗೇನು ಗ್ರಹಚಾರ, ರೂಪಾ ಹೇಳಿದಳು. ಸುಮನ, ರೂಪಳನ್ನು ಕ್ಷಮೆ ಕೇಳು. ಮನೆಗೆ ಬಂದ ಅತಿಥಿಗಳ ಜೊತೆ ಹೀಗೇನ ನಡೆದುಕೊಳ್ಳುವುದು? ಸುಮನ ಏನಾದರೂ ಹೇಳುವ ಮುಂಚೆಯೇ ಸುರೇಶ್ ಆದೇಶವಿತ್ತ. ಸುಮನ ಸುರೇಶ್ನ ಮಾತುಗಳನ್ನು ಕೇಳಿ ಕಲ್ಲಿನ ಮೂರ್ತಿಯಂತೆ ನಿಂತಿದ್ದಳು. ಅವಳು ಸುರೇಶ್ನಿಗೆ ಉತ್ತರಿಸಲಿಲ್ಲ, ಕ್ಷಮೆಯನ್ನು ಕೇಳಲಿಲ್ಲ. ಕೇಳಿಸ್ಲಿಲ್ವಾ ನಿನಗೆ? ರೂಪಾ ಬಳಿ ಕ್ಷಮೆ ಕೇಳು ಅಂತ ನಾನು ಹೇಳಿದೆ, ಸುರೇಶ್ ಕಿರುಚಿದ. ನಾನು ಕೇಳೋಲ್ಲರಿ ಎಂದು ಹೇಳಿ ಸುಮನ ಶ್ರೇಯಳನ್ನು ಎತ್ತಿಕೊಂಡು ಒಳಹೋದ್ಲು. ಬಿಡಿ ಬಾವ, ಯಾಕೆ ವಿಷಯ ದೊಡ್ಡದು ಮಾಡ್ತೀರಾ? ನಾನು ಈಗ ಹೊರಡ್ತೀನಿ. ರೂಪಾ ಎದ್ದು ನಿಂತಳು. ಏನೂ ತಗೊಳ್ಳದೆ ಹೊರಡ್ತೀಯಾ? ಇರು, ನಾನು ಕೂಲ್ ಡ್ರಿಂಕ್ಸ್ ತರ್ತೀನಿ. ಇಲ್ಲ, ನನಗೇನೂ ಬೇಡ. ರೂಪಾ ತನ್ನ ಬ್ಯಾಗ್ ಕೈಗೆತ್ತಿಕೊಂಡಳು. ಸರಿ ನಡಿ, ನಿಮ್ಮ ಮನೆಯವರೆಗೂ ಬಿಡ್ತೀನಿ. ನಾನು ನನ್ನ ಕಾರ್ನಲ್ಲಿ ಬಂದಿದ್ದೀನಿ ಬಾವಾ. ನೀನೊಬ್ಬಳೇ ಕಾರ್ನಲ್ಲಿ ಹೋಗುವುದು ಸೇಫ್ಟಿ ಅಲ್ಲ. ಸುರೇಶ್ ಜೊತೆಯಲ್ಲೇ ಹೋಗಲು ರೆಡಿಯಾದ. ಸ್ವಲ್ಪ ಹೊತ್ತಿಗೆ ಇಬ್ಬರು ಕೈ ಕೈ ಹಿಡಿದು ಹೊರಟು ಹೋದರು. ಬಾಗಿಲು ಮುಚ್ಚಿ ಸುಮನ ಇತ್ತ ತಿರುಗಿದಾಗ ಶ್ರೇಯ ಹಾಗೂ ಮಂಗಳ ಕೋಪದಿಂದ ಅವಳನ್ನೇ ನೋಡುತ್ತಿದ್ದರು. ಅವಳೇನೋ ಅಕ್ಷಮ ಅಪರಾಧ ಮಾಡಿದಂತೆ. ಅಮ್ಮ, ನೀನು ಸರಿಯಿಲ್ಲ, ಶ್ರೇಯ ಅಳುವ ಧ್ವನಿಯಲ್ಲಿ ಹೇಳಿದಳು. ಅಪ್ಪ ಹಾಗೆ ರೂಪಾಳೊಂದಿಗೆ ಹೊರಟಿದ್ದು ಅವಳಿಗೆ ಇಡಿಸಲಿಲ್ಲ. ನೀವು ಏನು ಹೇಳಬೇಕೋ ಹೇಳಿಬಿಡಿ, ಹೀಗೆ ಮುಖಾನ ಊದಿಸಿಕೊಂಡು ಯಾಕೆ ಕೂತಿದ್ದೀರಿ? ಮಂಗಳ ಮಾತನಾಡದೆ ಕೂತಿರುವುದನ್ನು ಕಂಡು ಸುಮನ ಹೇಳಿದಳು. ನಾನು ಹೇಳುವುದು ಏನಂದರೆ, ನಿನಗಿಂತ ನಿನ್ನ 5 ವರ್ಷದ ಮಗಳು ಎಷ್ಟೋ ಬುದ್ಧಿವಂತಳು ಅಂತ. ಇವತ್ತು ಅವಳು ರೂಪಕ್ಕೆ ಸರಿಯಾಗಿ ಹೇಳಿದಳು. ನೀನು ಇದುವರೆಗೂ ಹಾಗೆ ಹೇಳಕ್ಕಾಗಿಲ್ಲ. ನೀವು ಹೇಳುವುದು ನನಗೆ ಅರ್ಥವಾಗುತ್ತೆ ಅಮ್ಮ, ಆದರೆ ಏನು ಮಾಡಲಿ? ರೂಪ ನಮ್ಮ ಚಿಕ್ಕಮ್ಮನ ಮಗಳು. ಚಿಕ್ಕಮ್ಮನ ಮಗಳು? ನಿನ್ನ ಸಂಸಾರ ಉಳಿಸ್ಕೊಳ್ಬೇಕಾದ್ರೆ ನಿನ್ನ ಸ್ವಂತ ತಂಗಿ ಬಗೆಗೇನೂ ಹುಷಾರಾಗಿರಬೇಕು, ಮಂಗಳ ಹೇಳಿದರು. ರೂಪಾನ ಅಂದು ಏನಮ್ಮ ಪ್ರಯೋಜನ? ಮೊದಲು ನಮ್ಮ ಮನೆಯವರು ಸರಿಯಾಗಿರಬೇಕು. ಸುರೇಶ್ಗಂತೂ ತನ್ನ ಹೆಂಡತಿ ಬಿಟ್ಟು ಬೇರೆ ಹೆಂಗಸರಲ್ಲಿ ಒಳ್ಳೆಯ ಗುಣಗಳು ಕಾಣುತ್ತೆ. ಇವತ್ತು ರೂಪ, ಅವಳಿಗೆ ಮುಂಚೆ ಕಲ್ಯಾಣಿ ಇದ್ಲು. ಮದುವೆಗೆ ಮುಂಚಿನ ಅವರ ರಾಸಲೀಲೆಗಳ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿದೆ. ನನಗೆಲ್ಲ ಗೊತ್ತು. ಆದರೆ ನಾನು ಸುರೇಶ್ಗೆ ಹೆಂಡತಿಯಾಗಿ ಆರಿಸಿದ ಹುಡುಗಿನ ಎಲ್ಲರೂ ಹೊಗಳ್ತಿದ್ರು.
ಆದರೆ ಮುಂದೇನಾಯಿತು? ನೀನು ಎಲ್ಲರಿಂದಲೂ ದೂರವಾಗಿ ನಿನ್ನದೇ ಗೂಡಿನೊಳಗೆ ಮುದುರಿಕೊಂಡು ಕೂತಿದ್ಯಾ. ಅವರು ಹಗಲು ರಾತ್ರಿ ನನ್ನ ಕೊರತೆಯ ಬಗ್ಗೆ ಟೀಕೆ ಮಾಡುತ್ತಾ ನಾನು ಯಾವುದಕ್ಕೂ ಯೋಗ್ಯಳಲ್ಲವೆಂದು ಹೇಳುತ್ತಾರೆ. ಇವರು ರೂಪಾಗೆ ಹೇಳ್ತಿದ್ರಲ್ಲ, ಹೊಸಬರ ಎದುರು ನನಗೆ ಮಾತೇ ಹೊರಡೋಲ್ಲ ಅಂತ. ನಾನು ಕಾಲೇಜಿನಲ್ಲಿದ್ದಾಗ ಸಾಹಿತ್ಯ ಕೂಟದಲ್ಲಿ 4 ವರ್ಷ ಕಾರ್ಯದರ್ಶಿ ಆಗಿದ್ದೆ. ಎಷ್ಟೋ ಕಾರ್ಯಕ್ರಮಗಳಿಗೆ ಸಾಹಿತಿಗಳು, ಕಲಾವಿದರನ್ನು ಕರೆಸಿದ್ದೀನಿ. ಗೊತ್ತು, ಕಾಲೇಜಿನಲ್ಲಿ ನೀನು ಏನಾಗಿದ್ಯಾ ಅಂತ ಯಾರೂ ಕೇಳೋಲ್ಲ. ಈಗ ನೀನು ಏನಾಗಿದ್ಯಾ? ನಿನಗಾಗಿ ಅಲ್ಲದಿದ್ದರೂ ನಿನ್ನ ಮಗಳು ಶ್ರೇಯಳಿಗಾಗಿ. ನಿನ್ನ ಜೀವನದಲ್ಲಿ ಹಿಡಿತ ಸಡಿಲಿಸಬೇಡ ಸುಮನ, ಮಂಗಳ ಗದ್ಗದಿತರಾಗಿ ಹೇಳಿದರು. ಸುಮನ ಮಂಗಳ ಹಾಗೂ ಶ್ರೇಯರಿಗೆ ಊಟ ಬಡಿಸಿ ಗಂಡನಿಗಾಗಿ ಕಾಯತೊಡಗಿದಳು. ಅನೇಕ ವಿಷಯಗಳು ಪ್ರಶ್ನಾರ್ಥಕ ಚಿಹ್ನೆಯನ್ನು ಹೊತ್ತು ನಿಂತಿದ್ದವು. ಹಾಗೆ ಯೋಚಿಸುತ್ತಾ ಅವಳಿಗೆ ಯಾವಾಗ ನಿದ್ದೆ ಬಂತೋ ತಿಳಿಯಲಿಲ್ಲ. ಸುರೇಶ್ ಬೆಲ್ ಮಾಡಿದಾಗ ಅವಳು ದಡಬಡಾಯಿಸಿ ಎದ್ದು ಕುಳಿತಳು. ಸತ್ತೋಗಿದ್ದೇನೆ? ಎಷ್ಟು ಹೊತ್ತಿನಿಂದ ಬೆಲ್ ಮಾಡ್ತಿದ್ದೀನಿ? ಬಾಗಿಲು ತೆರೆದ ಕೂಡಲೇ ನಶೆಯಿಂದ ತೂರಾಡುತ್ತಿದ್ದ ಸುರೇಶ್ ಕಿರಿಚಿದ. ಮರ್ಯಾದಸ್ಥರು ಮನೆಗೆ ಬರುವ ಹೊತ್ತೇನ್ರಿ ಇದು? ಕಿರಿಚಬೇಡಿ, ಅಕ್ಕಪಕ್ಕದ ಮನೆಯವರು ಎದ್ದು ಬಿಡ್ತಾರೆ. ಅಕ್ಕಪಕ್ಕದ ಮನೆಯವರ ಭಯನ ಯಾರಿಗೆ ತೋರಿಸ್ತಿದ್ಯಾ? ಪಾಪ ರೂಪಾಗೆ ನೀನು ಒಂದು ಲೋಟ ನೀರು ಸಹ ಕೊಡಲಿಲ್ಲ. ಅವಳು ಇಲ್ಲಿಂದ ಹೊರಡುವಾಗ ಆಘಾತಕ್ಕೆ ಒಳಗಾಗಿದ್ಲು. ಅವಳಂತೂ ನಿನಗೆ ಹಾಗೂ ಶ್ರೇಯಾಗೆ ಪ್ರಾಣ ಕೊಡೋಕ್ಕೂ ಸಿದ್ಧ. ಅಂಥವಳ ಜೊತೆ ಈ ರೀತಿ ವರ್ತನೆ? ಅವಳನ್ನು ಹೋಟೆಲ್ಗೆ ಕರೆದುಕೊಂಡು ಹೋಗಿ ತಿಂಡಿ ಕೊಡಿಸಿದೆ. ಅದು ನನ್ನ ಕರ್ತವ್ಯ ಆಗಿತ್ತು, ಸುರೇಶ್ ಹೇಳಿದ. ಅರ್ಥ ಆಯಿತು, ನಿಮ್ಮದು ತಿಂದಿದ್ದಾಯಿತು, ಕುಡಿದದ್ದು ಆಯಿತು, ನಿಮಗೀಗ ಊಟದ ಅಗತ್ಯ ಇಲ್ಲ, ಸುಮನ ಹೇಳಿದಳು. ಅದನ್ನು ಬೇರೆ ಹೇಳಬೇಕಾ? ಸಿಂಪಲಾಗಿ ಹೇಳಿದರೆ ಅರ್ಥವಾಗಲ್ವಾ ಗೂಬೆನ ತಂದು ಎಂದು ಹೇಳಿ ಸುರೇಶ್ ಹಾಸಿಗೆಯ ಮೇಲೆ ಹುರುಳಿಕೊಂಡ. ಬೇರೆ ದಿನವಾಗಿದ್ದರೆ ಸುಮನ ಸಾಕಷ್ಟು ಅತ್ತು ಏನೂ ತಿನ್ನದೆ ಮಲಗಿಬಿಡುತ್ತಿದ್ದಳು. ಆದರೆ ಇಂದು ಹಾಗೆ ಮಾಡಲಿಲ್ಲ. ಎಲ್ಲೋ ಒಂದು ಕಡೆ ಮುಳ್ಳು ಆಳವಾಗಿ ಚುಚ್ಚಿತ್ತು. ಅದರ ನೋವು ಬಾಧಿಸುತ್ತಿತ್ತು. ತನ್ನನ್ನು ಆರೋಗ್ಯವಾಗಿಟ್ಟುಕೊಳ್ಳುವ ಹೊಣೆಯೂ ಅವಳ ಮೇಲಿತ್ತು. ಸುರೇಶ್ ಅಂತೂ ಯಾವುದಕ್ಕೂ ತಲೆಕೆಡಿಸಿಕೊಳ್ಳುವುದಿಲ್ಲ. ಸುಮನ ಟೇಬಲ್ ಮೇಲೆ ಊಟವನ್ನು ಅಚ್ಚುಕಟ್ಟಾಗಿ ಜೋಡಿಸಿದ್ದಳು.
ಲೈಟ್ ಆರಿಸಿ ಮೇಣದ ಬತ್ತಿ ಅಂಟಿಸಿದಳು. ಅದರ ಮಂದ ಬೆಳಕಿನಲ್ಲಿ ರಾತ್ರಿಯೂಟದ ಆನಂದ ಅನುಭವಿಸಿದಳು. ಬಹಳ ದಿನಗಳ ನಂತರ ಅವಳಿಗೆ ಸಂತೋಷವಾಗಿರಬೇಕಾದರೆ ಯಾವುದೇ ಆಡಂಬರದ ಅವಶ್ಯಕತೆ ಇಲ್ಲ. ಸರಿಯಾದ ಮನಸ್ಥಿತಿ ಇದ್ದರೆ ಸಾಕು ಅನಿಸಿತ್ತು. ಅವಳು ತನ್ನ ಹಳೆಯ ಫೈಲ್ಗಳನ್ನು ತೆಗೆದು ಏನೋ ಯೋಚಿಸುತ್ತಾ ನೋಡತೊಡಗಿದಳು. ಅವಳು ಓದಿನಲ್ಲಿ ಮುಂದಿದ್ದಳು. ಪಕ್ಷೇತರ ಚಟುವಟಿಕೆಗಳಲ್ಲೂ ಅವಳನ್ನು ಸರಿಗಟ್ಟುವವರು ಯಾರೂ ಇರಲಿಲ್ಲ. ಸಂಗೀತ, ಆಟಗಳು, ಡಿಬೇಟ್, ನಾಟಕಗಳಲ್ಲಿ ಅವಳ ಉಪಸ್ಥಿತಿ ಅನಿವಾರ್ಯವಾಗಿತ್ತು. ಆದರೆ ಮದುವೆಯಾದ ಕೂಡಲೇ ಎಲ್ಲವೂ ಬದಲಾಯಿತು. ಸುಮನ ಉದಾಸೀನತೆಯ ಎಂತಹ ಕಂಬಳಿ ಹೊದ್ದುಕೊಂಡಳೆಂದರೆ ಇತರರಿಗಿರಲಿ, ಅವಳಿಗೆ ಅದನ್ನು ದೂರ ಮಾಡಲು ಅಸಾಧ್ಯವಾಗಿತ್ತು. ರಾತ್ರಿಯ ನೀರವತೆಯಲ್ಲಿ ಸುಮನ ತನ್ನ ಪರಿಚಯವನ್ನು ಸ್ವಯಂ ಮಾಡಿಕೊಂಡು ರೋಮಾಂಚಿತಳಾದಳು. ಖುಷಿಯ ರೋಮಾಂಚನ ಅವಳ ವ್ಯಕ್ತಿತ್ವವನ್ನು ಜಾಗೃತಗೊಳಿಸಿತ್ತು. ಮರುದಿನ ಬೆಳಿಗ್ಗೆ ಹೊಸ ರೂಪ ರಂಗು ಬಂದಂತಿತ್ತು. ಸುಮನ ಮೇಲುದನಿಯಲ್ಲಿ ಹಾಡು ಗುಣುಗುಟ್ಟುತ್ತಿದ್ದಳು. ಸುರೇಶ್ ಆಫೀಸಿಗೆ ಹೊರಡುವ ತರಾತುರಿಯಲ್ಲಿದ್ದ. ಇನ್ಸ್ಪೆಕ್ಷನ್ಗೆ ತಯಾರಿ ಮಾಡಬೇಕಿತ್ತು. ರೂಪಾಗೆ ಫೋನ್ ಮಾಡು, ನಿನ್ನೆ ಹಾಗೆ ಮಾತನಾಡಿದ್ದಕ್ಕೆ ಸಾರಿ ಕೇಳು. ಇಲ್ಲಾಂದರೆ ಅವಳು ಶ್ರೇಯಳ ಸ್ಕೂಲಿಗೆ ಬರುವುದಿಲ್ಲ. ಹೊರಡುವಾಗ ಸುರೇಶ್ ಹೇಳಿ ಹೋದ. ಅದನ್ನು ಕೇಳಿ ಶ್ರೇಯಾ ಮೂತಿ ಕೊಂಕಿಸಿದಳು. ಅದನ್ನು ಕಂಡು ಮಂಗಳ ನಕ್ಕರು. ನಾನು ರೂಪ ಚಿಕ್ಕಮ್ಮನ ಜೊತೆ ಹೋಗೋಲ್ಲ. ಸುರೇಶ್ ಹೊರಟ ನಂತರ ಶ್ರೇಯಾ ಮೇಲುಧ್ವನಿಯಲ್ಲಿಯೇ ಗೊಣಗಿದಳು. ಶ್ರೇಯಾ ನಡಿ, ರೆಡಿಯಾಗು, ಸ್ಕೂಲ್ಗೆ ಹೋಗಬೇಕು. ನಾನು ರೂಪಾ ಚಿಕ್ಕಮ್ಮನ ಜೊತೆ ಸ್ಕೂಲ್ಗೆ ಹೋಗೋದಿಲ್ಲ. ನಾನು ಯಾರಿಗೂ ಫೋನ್ ಮಾಡುವುದಿಲ್ಲ, ಯಾರ ಹತ್ರನೂ ಸಾರಿ ಎನ್ನಲ್ಲ ಸುಮನ ಹೇಳಿದಳು. ಕೇಳುವುದಿಲ್ಲ. ಹಾಗಾದರೆ ನಾನು ಹೇಗೆ ಹೋಗುವುದಮ್ಮ? ಶ್ರೇಯ ಕೇಳಿದಳು. ನಾನು ನಿನ್ನನ್ನು ಕರೆದುಕೊಂಡು ಹೋಗ್ತೀನಿ. ನಿಮ್ಮ ಅಪ್ಪ ಬಹಳ ಬ್ಯುಸಿಯಾಗಿದ್ದಾರೆ. ನಾನಲ್ಲ. ನಿನ್ನ ಶಿಕ್ಷಣದ ಭಾರ ನನ್ನ ಹೆಗಲ ಮೇಲಿದೆ, ರೂಪಾಳ ಮೇಲಲ್ಲ. ಹೌದಮ್ಮ, ನನ್ನ ಬರ್ತ್ಡೇದು ಹೊಸ ಡ್ರೆಸ್ ಕೊಡು. ಇವತ್ತು ಯೂನಿಫಾರ್ಮ್ ಬೇಕಾಗಿಲ್ಲ. ಅಜ್ಜಿ, ಗೊತ್ತಾಯ್ತಾ, ನಾನು ಅಮ್ಮ ಸ್ಕೂಲ್ಗೆ ಹೋಗ್ತಿದ್ದೇವೆ. ಶ್ರೇಯಾ ಚಪ್ಪಾಳೆ ತಟ್ಟಿ ಕುಣಿದಾಡಿದಳು. ನನ್ನನ್ನು ಕರ್ಕೊಂಡು ಹೋಗಲ್ವಾ ಶ್ರೇಯಾ? ಮನೆಯಲ್ಲಿ ಕೂತು ಕೂತು ಬೇಸರ ಆಗಿದೆ ನನಗೆ.
ಬನ್ನಿ ಅಮ್ಮ, ನಾವು ಮೂವರು ಹೋಗೋಣ. ಸ್ಕೂಲ್ಗೆ ಹೋಗಿ ನಂತರ ಸ್ವಲ್ಪ ಹೊತ್ತು ಸುತ್ತಾಡೋಣ. ಆಮೇಲೆ ಹೋಟೆಲ್ನಲ್ಲಿ ತಿಂಡಿ ತಿಂದು ಬರೋಣ ಸುಮನ ಹೇಳಿದಳು. ಆಯಿತು, ನಾನು ಶ್ರೇಯಕ್ಕಿಂತ ಬೇಗ ರೆಡಿಯಾಗ್ತೀನಿ ಎಂದು ಮಂಗಳ ಹೇಳಿದರು. ತನ್ನ ಕುಟುಂಬದ ಮೂರು ಪೀಳಿಗೆಯ ಮಹಿಳೆಯರು ತನ್ನ ಸಹಾಯವಿಲ್ಲದೆ ಮನೆಯಿಂದ ಹೊರಗೆ ಹೋಗುವ ಸಾಹಸ ಮಾಡುತ್ತಾರೆಂದು ಸುರೇಶ್ ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ಮಂಗಳಮ್ಮನವರಂತೂ ಕುಟುಂಬದ ಕಠೋರ ಶಿಸ್ತಿಗೆ ಒಳಪಟ್ಟಿದ್ದರು ಹಾಗೂ ಕಬ್ಬಿಣದ ಪರದೆಯ ಹಿಂದೆ ದಿನ ಕಳೆಯುತ್ತಿದ್ದರು. ಅವರ ಅತ್ತೆ ಮಾವನವರಷ್ಟೇ ಅಲ್ಲದೆ ಅವರ ಗಂಡನೂ ಸಹ ಹೆಂಗಸರ ಸ್ಥಾನ ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕೆನ್ನುತ್ತಿದ್ದರು. ತಮ್ಮ ಜೀವನವಂತೂ ಹೇಗೋ ಕಳೆಯಿತು. ಆದರೆ ಮುಂದಿನ ಪೀಳಿಗೆಗೆ ತಮ್ಮಂತೆ ಗುಟುಕು ಗುಟುಕಾಗಿ ಜೀವನ ಕಳೆಯಲು ಬಿಡುವುದಿಲ್ಲವೆಂದು ನಿರ್ಧರಿಸಿದರು. ಆದರೆ ಬರೀ ಯೋಚಿಸುವುದರಿಂದ ಏನಾಗುತ್ತದೆ? ಅವರು ಸುಮನಾಳ ಹಸನ್ಮುಖ ಹಾಗೂ ಜೀವನ ಪ್ರೀತಿ ಸ್ವಭಾವದಿಂದ ಪ್ರಭಾವಿತರಾಗಿದ್ದರು. ಆದರೆ ಮದುವೆಯ ನಂತರ ಸುಮನ ಸ್ವಲ್ಪ ಸ್ವಲ್ಪವೇ ಆಸಕ್ತಿ ಕಳೆದುಕೊಳ್ಳತೊಡಗಿದಳು. ಹಾಗೆ ನೋಡಿದರೆ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಸುರೇಶ್ಗೆ ಒಳ್ಳೆಯ ಕೆಲಸವಿತ್ತು. ಅವನ ತಂದೆಗೂ ಒಳ್ಳೆಯ ಬಿಸ್ನೆಸ್ ಇತ್ತು. ಸುರೇಶ್ ತನ್ನ ತಂದೆಯ ಆಚಾರ ವಿಚಾರ ಹಾಗೂ ಸ್ವಭಾವವನ್ನು ಆಸ್ತಿಯಾಗಿ ಪಡೆದಿದ್ದ. ಅವನು ತಾನು ಮೋಜು ಮಾಡಲು ಸ್ವತಂತ್ರನಿದ್ದ. ಆದರೆ ಸುಮನಳ ಮೇಲೆ, ಅವಳ ಓಡಾಟದ ಮೇಲೆ ಕಣ್ಣಿಟ್ಟಿದ್ದ. ಅವಳು ಕಿಟಕಿಯಿಂದ ಆಚೆ ನೋಡುವುದು ಸುರೇಶ್ಗೆ ಇಷ್ಟವಿರಲಿಲ್ಲ. ಪ್ರತಿಯೊಂದಕ್ಕೂ ಅವಳನ್ನು ಕೀಳಾಗಿ ಕಾಣುವುದು, ವ್ಯಂಗ್ಯ ಬಾಣಗಳನ್ನು ಬಿಡುವುದು, ಕೋಪದಲ್ಲಿ ಪಾತ್ರೆ, ಪ್ಲೇಟ್, ಗ್ಲಾಸ್ಗಳನ್ನು ಎಸೆಯುವುದು ಅವನಿಗೆ ಮಾಮೂಲಿಯಾಗಿತ್ತು. ಸುಮನ ತನ್ನದೇ ಆದ ಲೋಕದಲ್ಲಿ ಮುಳುಗಿರುತ್ತಿದ್ದಳು. ಅಜ್ಜಿ, ನಿದ್ದೆ ಮಾಡಿಬಿಟ್ರಾ? ಮಂಗಳರ ಯೋಚನೆಯ ಶ್ರೇಣಿ ಹೇಗೆ ಸಾಗುತ್ತಿತ್ತೇನೋ. ಆದರೆ ಶ್ರೇಯ ಕೂಗಿದಾಗ ಅವರು ವಾಸ್ತವಕ್ಕೆ ಮರಳಿದರು. ನನ್ನ ಸ್ಕೂಲ್ ಬಂತು ಅಜ್ಜಿ, ಶ್ರೇಯ ಖುಷಿಯಿಂದ ಹೇಳಿದಳು. ನಿನ್ನ ಸ್ಕೂಲ್ ಬರಲಿಲ್ಲ, ನಾವು ನಿನ್ನ ಸ್ಕೂಲ್ಗೆ ಬಂದಿದ್ದು ಗೊತ್ತಾ ಪೆದ್ದಿ, ಮಂಗಳ ತಮಾಷೆ ಮಾಡಿದಳು. ನೋಡಮ್ಮ ಅಜ್ಜಿ, ನನ್ನನ್ನು ಪೆದ್ದಿ ಅಂತಿದ್ದಾರೆ, ಶ್ರೇಯ ನಗುತ್ತಲೇ ಹೇಳಿದಳು. ಶ್ರೇಯ ಉತ್ಸಾಹದಿಂದ ಅಮ್ಮ ಹಾಗೂ ಅಜ್ಜಿಯ ಕೈ ಹಿಡಿದು ತನ್ನ ತರಗತಿಯ ಕಡೆ ಎಳೆದುಕೊಂಡು ಹೋದಳು. ಗೀತಾ ಮ್ಯಾಮ್, ಇವರು ನನ್ನ ತಾಯಿ, ಇವರು ನನ್ನ ಅಜ್ಜಿ, ಶ್ರೇಯ ಖುಷಿಯಿಂದ ಟೀಚರ್ಗೆ ಇಬ್ಬರನ್ನು ಪರಿಚಯಿಸಿದಳು. ನಿಮ್ಮನ್ನು ನೋಡ್ತಿರೋದು ಇದೇ ಫಸ್ಟ್. ನೀವು ಸ್ಕೂಲ್ಗೆ ಬಂದೇ ಇಲ್ಲ, ನಮ್ಮನ್ನು ಮೀಟ್ ಮಾಡೋಕ್ಕೆ ಇಷ್ಟ ಇಲ್ವಾ ಎಂದರು ಗೀತಾ ಮೇಡಮ್. ಇನ್ಮುಂದೆ ಖಂಡಿತ ಬರ್ತೀನಿ, ಸುಮನ ಹೇಳಿದಳು. ನಾವು ಪೋಷಕರು ಹಾಗೂ ಮಕ್ಕಳ ನಡುವೆ ಸಾಮರಸ್ಯ ಮೂಡಿಸಲು ಪ್ರಯತ್ನಿಸುತ್ತೇವೆ. ಬಹಳಷ್ಟು ಮಕ್ಕಳ ತಾಯಂದಿರು ಶನಿವಾರಗಳಂದು ಮಕ್ಕಳಿಗೆ ಕತೆಗಳನ್ನು ಹೇಳುತ್ತಾರೆ.
ಆಟಗಳನ್ನು ಆಡಿಸ್ತಾರೆ, ಕ್ರಾಫ್ಟ್ ಕಲಿಸ್ತಾರೆ. ನೀವು ಬಯಸಿದರೆ ನಿಮಗೆ ಗೊತ್ತಿರುವ ಯಾವುದಾದರೂ ಕಲೆಯ ಬಗ್ಗೆ ಹೇಳಿಕೊಡಬಹುದು. ನಮ್ಮ ಅಜ್ಜಿಗೆ ಬಹಳ ಕತೆಗಳು ಗೊತ್ತು. ನಮ್ಮ ಅಮ್ಮನೂ ತುಂಬ ಜಾಣೆ, ಶ್ರೇಯಾ ಕುಣಿಯುತ್ತಾ ಹೇಳಿದಳು. ಹೌದಾ? ಮೇಡಮ್ ಮುಗುಳ್ನಕ್ಕರು. ಆಗಲೇ ಶ್ರೇಯಾ ಮೇಡಮ್ ಕಿವಿಯಲ್ಲಿ ಏನೋ ಪುಸುಗುಟ್ಟಿದಳು. ಹೌದು, ನೋಡಿದೆ, ನಿಮ್ಮಮ್ಮ ಬಹಳ ಸುಂದರವಾಗಿದ್ದಾರೆ, ಗೀತಾ ಮೇಡಮ್ ಹೇಳಿದರು. ಬಹಳ ಚೇಷ್ಟೆ ಇವಳದು, ಏನಾದರೂ ವಟ ಕೊಡ್ತಾ ಇರ್ತಾಳೆ, ಸುಮನ ನಾಚುತ್ತಾ ಹೇಳಿದಳು. ನೀವು ಸುಂದರವಾಗಿರುವವರನ್ನು ಸುಂದರವಾಗಿದ್ದರೆ ಅಂದ್ರೇನು ತಪ್ಪು? ನಿಮ್ಮ ಮಗಳು ಬಹಳ ಮುದ್ದಾಗಿದ್ದಾಳೆ, ತುಂಬ ಜಾಣೆ ಕೂಡ. ನೀವು ಯಾವುದಾದ್ರೂ ಶನಿವಾರ ಖಂಡಿತ ಬನ್ನಿ. ಮಕ್ಕಳಿಗೆ ಏನಾದರೂ ಕಲಿಸಿ, ಇಲ್ಲಾಂದರೆ ಹಾಡು ಹೇಳಿ, ಅವರ ಜೊತೆ ಮಾತನಾಡಿ. ಅದರಿಂದ ಮಕ್ಕಳ ವ್ಯಕ್ತಿತ್ವ ವಿಕಾಸನ ಆಗುತ್ತೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ. ಯಾವಾಗಲೂ ಖುಷಿಯಾಗಿರುವ ಶ್ರೇಯಾ ಶನಿವಾರಗಳಂದು ತುಂಬ ಡಲ್ ಆಗಿದ್ದಾಳೆ, ಗೀತಾ ಮೇಡಮ್ ಹೇಳಿದರು. ನಾನು ಮುಂದೆ ಜ್ಞಾಪಕ ಇಟ್ಕೊಳ್ತೀನಿ. ಶ್ರೇಯಾ ಖುಷಿನೇ ನನ್ನ ಖುಷಿ, ಸುಮನ ಆಶ್ವಾಸನೆ ಕೊಟ್ಟಳು. ಸ್ಕೂಲಿನಿಂದ ಹೊರಟು ಸುಮನ ಅತ್ತೆ ಮತ್ತು ಶ್ರೇಯರನ್ನು ಕರೆದುಕೊಂಡು ಫನ್ ಹಾಲ್ಗೆ ಹೋದಳು. ಅಲ್ಲಿ ಮಕ್ಕಳಿಗೆ ಅನೇಕ ರೀತಿಯ ಆಟಗಳಿದ್ದವು. ಬಹಳಷ್ಟು ಮಕ್ಕಳು ಅವರ ತಾಯಿ ತಂದೆಯರು ಬಂದಿದ್ದರು. ಶ್ರೇಯಾಳೊಂದಿಗೆ ಮಂಗಳ ಹಾಗೂ ಸುಮನ ಸಹ ಅಲ್ಲಿ ಹಲವಾರು ಆಟಗಳನ್ನು ಆಡಿ ಮೋಜು ಮಾಡಿದರು. ನಂತರ ಒಳ್ಳೆಯ ಹೋಟೆಲ್ಗೆ ಹೋಗಿ ತಿಂಡಿ ತಿಂದು ಕಾಫಿ ಕುಡಿದು ಮನೆಯತ್ತ ಹೊರಟರು. ಅವರಿಗೆಲ್ಲ ಸುತ್ತಾಡಿ ಆಯಾಸವಾಗಿತ್ತು. ಎಲ್ಲರೂ ಬೇಗನೆ ಮಲಗಿದರು. ಬೆಲ್ ಶಬ್ದಕ್ಕೆ ಸುಮನ ದಡಬಡಿಸಿ ಎದ್ದಳು. ಗಡಿಯಾರದಲ್ಲಿ 6 ಗಂಟೆ ಹೊಡೆಯುತ್ತಿತ್ತು. ಬಾಗಿಲು ತೆರೆದಾಗ ಎದುರಿಗೆ ಸುರೇಶ್ ನಿಂತಿದ್ದ. ನಿದ್ದೆ ಮಾಡ್ತಿದ್ಯಾ? ಹೌದು, ಸುಮನ ಹೇಳಿದಳು. ಶ್ರೇಯಾ ಅಮ್ಮ ಮಲಗಿಬಿಟ್ರಾ ಎಂದು ಕೇಳಿದ ಸುರೇಶ್. ಇದೇನು ಇಷ್ಟು ಬೇಗ ನಿದ್ರೇನಾ? ನಾನು ಏನು ಹೇಳಿ ಹೋಗಿದ್ದೆ? ರೂಪಾಗೆ ಫೋನ್ ಮಾಡಿ ನಿನ್ನೆ ಹಾಗೆ ವರ್ತಿಸಿದ್ದಕ್ಕೆ ಸಾರಿ ಕೇಳು. ಅವಳು ಶ್ರೇಯಳನ್ನು ಸ್ಕೂಲ್ಗೆ ಕರೆದುಕೊಂಡು ಹೋಗಲಿಲ್ಲ ಅಂತ. ಆದರೆ ನೀನು ನಿನ್ನ ಹಠದಲ್ಲಿ ಮುಳುಗಿದ್ಯಾ. ಮಗಳ ಭವಿಷ್ಯ ಹೇಗಾದರೂ ಹಾಳಾಗಲಿ, ಕೋಪದಿಂದ ಹೇಳಿದ. ನಾನು ಫೋನ್ ಮಾಡಿಲ್ಲ ಅಂದರೆ ಏನಾಯಿತು? ನೀವು ರೂಪಾಗೆ ಫೋನ್ ಮಾಡಿರ್ಬಹುದಲ್ವಾ? ಸುಮನ ಸಹಜವಾಗಿ ಕೇಳಿದಳು. ಪ್ರಶ್ನೆ ಕೇಳ್ತಿದ್ಯಾ, ವ್ಯಂಗ್ಯವಾಗಿ ಮಾತನಾಡ್ತಿದ್ಯೋ? ಸುರೇಶ್ ಕೋಪದಿಂದ ಕೇಳಿದ. ನಾನು ಆ ರೀತಿ ಏನೂ ಮಾಡಲಿಲ್ಲ, ಬರೀ ತಿಳಿದುಕೊಳ್ಳಬೇಕಾಗಿತ್ತು. ಹಾಗಾದರೆ ತಿಳಿದುಕೋ, ನಾನು ರೂಪಾಗೆ ಫೋನ್ ಮಾಡಿದ್ದು ಏಕೆಂದರೆ ಅವಳು ಶ್ರೇಯಾನ ಸ್ಕೂಲ್ಗೆ ಕರೆದುಕೊಂಡು ಹೋದ್ಲೋ ಇಲ್ಲ ಅಂತ ತಿಳಿದುಕೊಳ್ಳೋಕೆ. ಅವಳು ಹೇಳಿದ್ದು ನೀನು ಫೋನ್ ಮಾಡಲೇ ಇಲ್ವಂತೆ. ಇನ್ನು ಕ್ಷಮೆ ಕೇಳುವುದೆಲ್ಲಿ? ಒಂದು ವಿಷಯ ಕ್ಲಿಯರ್ ಆಯಿತು, ನಿನಗೆ ಶ್ರೇಯ ಬಗ್ಗೆ ಏನೂ ಚಿಂತೆ ಇಲ್ಲ. ಶ್ರೇಯ ಬಗ್ಗೆ ಚಿಂತೆ ಇದೆ, ಅದಕ್ಕೆ ರೂಪಾಗೆ ಫೋನ್ ಮಾಡಲಿಲ್ಲ. ಅಪರಿಚಿತರ ಎದುರಿಗೆ ನನ್ನ ಕಂಠ ಹುಡುಗಿ ಹೋಗಲ್ಲ. ನಾನು ಅಮ್ಮ ಶ್ರೇಯ ಸ್ಕೂಲ್ಗೆ ಹೋಗಿದ್ವಿ. ಶ್ರೇಯ ಅಷ್ಟು ಖುಷಿಯಾಗಿ ಇದ್ದುದನ್ನು ನಾನೆಂದೂ ನೋಡಲಿಲ್ಲ, ಸುಮನ ಒಂದೊಂದು ಪದವನ್ನು ಹೊತ್ತಿ ಹೊತ್ತಿ ಹೇಳಿದಳು. ಓ, ಈಗ ನಿನ್ನ ಧ್ವನಿಯು ಜೋರಾಯಿತು. ರೂಪ ನಿನ್ನ ತಂಗಿ ಅನ್ನೋದನ್ನು ಮರೆತುಬಿಟ್ಯಾ?
ತಂಗಿ ಆಗಲಿ ಗಂಡನಾಗಲಿ ಅನ್ಯಾಯನ ವಿರೋಧಿಸಲೇಬೇಕು. ನಾನು ಇದುವರೆಗೂ ಸುಮ್ಮನಿದ್ದೆ. ಈಗ ನಾನು ಹೋರಾಟ ಮಾಡ್ತೀನಿ. ನನಗಾಗಿ ಅಲ್ಲ, ನನ್ನ ಮುದ್ದಿನ ಶ್ರೇಯಗಾಗಿ. ನಾನು ನಿನ್ನ ಜೊತೆಗಿದ್ದೀನಿ ಸುಮನ. ಮಂಗಳ ಅದುವರೆಗೆ ಸುಮ್ಮನಿದ್ದವರು ಮೆಲ್ಲಗೆ ಹೇಳಿದರು. ಅಮ್ಮ, ನೀನು ಕೂಡ? ಸುರೇಶ್ ಬೆಚ್ಚಿ ಹೇಳ್ದ. ಇನ್ನೇನು ಮಾಡಲಿ ಸುರೇಶ್, ಇಡೀ ಜೀವನ ಅನ್ಯಾಯ ಸಹಿಸಿದೆ. ಈಗ ಕಾಲ ಬದಲಾಗಿದೆ. ಸುಮನ ಜೊತೆ ನಾನು ಹೋರಾಟ ಮಾಡ್ತೀನಿ, ನಮ್ಮ ಮುದ್ದಿನ ಶ್ರೇಯಗಾಗಿ. ಮಂಗಳ ದೃಢವಾದ ಸ್ವರದಲ್ಲಿ ಹೇಳಿದರು. ಸುಮನ ಮುಂದೆ ಬಂದು ಅತ್ತೆಯನ್ನು ಅಪ್ಪಿಕೊಂಡಳು. ಅವಳ ಕಣ್ಣುಗಳಲ್ಲಿ ಕೃತಜ್ಞತೆ ತುಂಬಿದ ಕಣ್ಣೀರಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.